ನೆನೆದಾಗಲೊಮ್ಮೆ ಓಡೋಡಿ ಬರುವ ಆನಮ್ಮ ಶಿವನೋಡ ಎಂದು ಪರಶಿವನನ್ನು ನೆನೆಯುತ್ತಾ, ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ಚಲ್ಲಿದನು ತಂದ ಶಿವಬೆಳಕ, ಚಲ್ಲಿದನು ತಂದ ಶಿವಬೆಳಕ ನಾಡೊಳಗ ಸೊಲ್ಲೆತ್ತಿ ಜನವು ಹಾಡುವುದು ಎಂದು ಬಸವಾದಿ ಶಿವಶರಣರನ್ನು ನೆನೆಯುತ್ತಾ, ಈ ನುಡಿತೇರಿಗೆ ನೂರೊಂದು ನಮನ ಕಾರ್ಯಕ್ರಮ ಪ್ರತಿ ತಿಂಗಳು ತುಂಬ ಯಶಸ್ವಿಯಾಗಿ ಮೂಡಿ ಬರ್ತಾ ಇದೆ. ಇದನ್ನು ಹಮ್ಮಿಕೊಂಡ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ದೊಡ್ಡ ಚಪ್ಪಾಳೆಯನ್ನು ಅರ್ಪಿಸೋಣ ಅಂತ ನನ್ನ ಅನಿಸಿಕೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಅಕ್ಕ ಮಂಗಲಕ್ಕ ಎರಡನೇ ಅವಧಿಗೂ ಕೂಡ ಆರಿಸಿ ಬಂದು ತುಂಬಾ ಚೆನ್ನಾಗಿ ಈ ಒಂದು ತೇರನ್ನ ಎಳೆದುಕೊಂಡು ಹೊರಟಿದ್ದಾರೆ. ಕಿತ್ತೂರ ಚೆನ್ನಮ್ಮ ಸುತ್ತೂರ ಒಡತಾಗಿ, ಕತ್ತಿ ಕವಚಗಳ ಉಡುಪುಟ್ಟು, ಕತ್ತಿ ಕವಚಗಳ ಉಡುಪುಟ್ಟು ಬತ್ತಲ ಕುದುರೆಯ ಏರ್ಯಾಳು. ಹಂಗ ನಮ್ಮ ಮಂಗಳಕ್ಕ ಮೆಟಗುಡ್ಡ ಈ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ತೇರನ್ನೇರಿ ಎರಡನೇ ಅವಧಿಗೂ ಆರಿಸಿ ಬಂದ ಇದನ್ನ ಬಹಳ ಚಂದ ನಡೆಸಿಕೊಂಡು ಹೊಂಟಿದಾರ. ಅವ್ರಿಗೆ ಒಂದ್ ದೊಡ್ಡ ಚಪ್ಪಾಳೆ ತಮ್ಮಿಂದ ಬರ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಹೇಳ್ತಾರೆ, ಹೆಣ್ಣು ಇದ್ದ ಮನೆಗೆ ಕನ್ನಡಿ ಯಾತಕ್ಕ, ಹೆಣ್ಣ ನನ್ನ ಮಗಳು ಒಳಗಿರಲು ಕನ್ನಡಿ ಹಾಂಗ ಹೊಳೆಯುವಳು. ಹಂಗ ಈ ಶ್ರೀ ರಂಜಿನಿಯವರು ಈ ಸಭೆಯೊಳಗಿದ್ದಾರ, ಅವರು ಕನ್ನಡಿ ಹಂಗ ಹೊಳೆಕತ್ತಾರ ಅಂತ ಹೇಳಾಕ ನನಗೆ ಬಹಳ ಸಂತೋಷ ಅನ್ನಿಸ್ತೈತಿ. ಏನ್ ಚಂದ ಮಾತವರು. ಬಂದಾಗಿಂದ ಅವ್ರ ಮಾತು ಕೇಳಿ ಫೋನ್ಯಾಗ ಸುಧಾ ನಿಮಗೆ ಹೇಮಕ್ಕ ಅಂತೇನ್ರಿ ಅಂದ್ರು, ಎಷ್ಟು ನನಗೆ ಖುಷಿ ಆಯ್ತು. ಅವ್ರು ಅಷ್ಟು ಚಂದ ಮಾತಾಡಿದ್ರು. ಅವ್ರು ಹೆಂಗ ಮಾತಾಡಿದ್ರು ಅಂತ ಹೇಳಾಕ ನನಗರೆ ಶಬ್ದನೇ ಸಾಲ್ವಲ್ವಾಗಿದ್ದು. ನನ್ನ ವಿಷಯ ಅವ್ರ ಕೈಯಾಗ ಸಿಕ್ಕತ್ತಲ್ಲ, ನಾ ಭಾಳ ಧನ್ಯ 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 ಅಂತ ನಾನು ಅಂದ್ಕೋತೀನಿ. ಈ ವಿಷಯವನ್ನ ಅಕ್ಕ ಮತ್ ನಮ್ಮ ಮೆಣಸಿನ್ಕಾಯಿ ಸರ ಅವ್ರಿಗೆ ಕೊಟ್ಟಿದಾರಲ್ಲ, ಅವ್ರಿಗೆ ಎಷ್ಟು ಧನ್ಯವಾದಗಳನ್ನ ನಾನು ಅರ್ಪಿಸಿದರು ಕಡಿಮೆ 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 ಅಂತ ನಾನು ಅತಿ ಸಂತೋಷದಿಂದ ಈಗ ಹೇಳ ಬಯಸ್ತೇನೆ. ನಮ್ಮ ಚಿಕ್ಕಮಠ ಅವರು ಮತ್ತು ರುದ್ರಾಂಬಿಕೆ ಅವರು ಸಾಧನೆ ಅನ್ನೋದು ಬಹಳ ದೊಡ್ಡದಿರ್ತದೆ. ಅವರು ಸಾಧನೆ ಮಾಡಿ ಸನ್ಮಾನ ತಗೊಂಡ್ರು, ಭಾಳ ಖುಷಿ ಅನ್ನಿಸ್ತು. ನಮ್ಮ ಯರು ಪಾಟೀಲ್ ಸರ್, ನಾ ಹೆಂಗೆ ಅವ್ರನ್ನ ಕರೆಯೋದು, ನಾ ಏನು ದೊಡ್ಡ ಸಾಹಿತಿ ಅಲ್ಲ, ನಮ್ಮ ಸರ್ ನೋಡ್ರ ದೊಡ್ಡ ಕಾದಂಬರಿ ಬರ್ದವ್ರು ಅಂತ ನಾನು ಅಂದ್ಕೊಂಡೆ. ಆದರೂ ಇಂದವ್ರಿಗೆ ಫೋನ್ ಹಚ್ಚಿ ಹೇಳೋನು ಅನ್ಕೊಡ್ದ ಅವ್ರದ ಫೋನ್ ಬಂತು. ಅವ್ರದ ಫೋನ್ ಬಂದು ಸರ್ ಏನಂದ್ರು, ಕರ್ದೇ ಇಲ್ಲಲ್ರಿ ಅಂದ್ರೆ, ಸರ ನೀವ ಬಂದು ಮುಂದೆ ನಿಂತು ಮಾಡ್ತೀರಿ ಮತ್ತು ನಾ ಏನು ಕರೀಲ್ರಿ ನಿಮ್ಮನ್ನ ಅಂದೆ ನಾನು. ಅವಾಗ ನನಗೆ ಭಾಳ ಖುಷಿ ಆಯ್ತು. ಸರ್ನ ಫೋನ್ ಹಚ್ಚಿ ಅವ್ರು ಬಂದ್ರು ನೋಡ್ರಿ, ಚಾರಿತ್ರಿಕ ಕಾದಂಬರಿಕಾರರು ಅವರು. ಅವ್ರು ಮಾತಾಡಕತ್ತ ಹಸಿ ಗೋಡ್ಯಾಗ ಹಳ್ಳಿಟ್ಟಂಗೆ ಮಾತಾಡ್ತಾರ್ರಿ. ಅವ್ರ ಮಾತು ಕೇಳೋದಂದ್ರೆ ದೊಡ್ಡ ಖುಷಿ. ಅದ್ರೊಳಗೆ ಏನಾರ ಒಂದು ಕೆಲಸ ಆಗಬೇಕು ಅಂತ ಮಾತನ್ನ ಅವ್ರು ಯಾವಾಗೂ ಮಾತಾಡ್ತಿರ್ತಾರೆ ನಮ್ಮ ಯರು ಪಾಟೀಲ್ ಸರ್. ನಮ್ಮ ಮೆಣಸಿನ್ಕಾಯಿ ಸರ್, ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ, ದೊರನನ್ನ ಅನ್ನ ಮೆಣಸಿನ್ಕಾಯಿ ಬರುವಾಗ ಯಾಲಕ್ಕಿ ಗೊನಿಬಾಗಿ ಹಾಲ ಸುರಿದಾವ. ಅಷ್ಟು ಸೈಲೆಂಟ್ ಆಗಿ ಕೆಲಸ, ಎಷ್ಟು ಕಂಡಗದಷ್ಟು ಕೆಲಸ ಮಾಡಿದ್ರು ಏನು ಮಾಡ್ದಂಗಿರ್ತಾರವರು. ನಮ್ಮ ವೀರಭದ್ರ ಅಂಗಡಿ ಸರ್ ಕೂಡ ಎಷ್ಟೊಂದು ಎಲೆಮರೆಕಾಯಿ ಅಂತ ಎಷ್ಟೊಂದು ಕೆಲಸ ಮಾಡ್ತಿರ್ತಾರ. ಎಲ್ಲರನ್ನೂ ಆತ್ಮ ಆತ್ಮೀಯತೆಯಿಂದ ಅವರು ಸ್ವಾಗತ ಮಾಡಿದ್ರು. ನಮ್ಮ ಶ್ರೀರಂಗ್ ಜೋಶಿ ಸರ್ ಯಾವತ್ತೂ ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಾರೆ. ಮತ್ತು ಪ್ರಾರ್ಥನೆನೂ ಚೆನ್ನಾಗಿ ಅಂದರು, ಮತ್ತು ನಾಡಗೀತೆನೂ ತುಂಬ ಚೆನ್ನಾಗಿ ಅಂದರು. ನಾನೇ ಬರೆದ ಒಂದು ಹಾಡನ್ನು ಭಾಳ ಚಂದ ಅಂದರು ಸರ. ಧನ್ಯವಾದಗಳು ಸರ. ಆಮೇಲೆ ನಮ್ಮ ಬನಶಂಕರಿ ಸರ್ ನೋಡ್ರಿ, ಕರಿಯ ಕನ್ನಡಿಯೊಳ ಅಡಗಿಸಿದಂತೆ ಎಷ್ಟು ದೊಡ್ಡ ವ್ಯಕ್ತಿತ್ವವನ್ನ ಸ್ವಲ್ಪದ್ರೆಲ್ಲ ಹಿಡಿದಿಟ್ಟ ಅಷ್ಟು ಚಂದ ಅವ್ರು ಮಾತಾಡಿದ್ರು. ನಿಮಗೂ ಧನ್ಯವಾದಗಳು ಸರ್. ಆಮೇಲೆ ನಮ್ಮ ಸುನಿಲ್ ಹಲ್ವಾಯಿ ಸರ್ ಭಾಳ ಚಂದ ಕಾರ್ಯಕ್ರಮ ನಿರೂಪಣೆ ಮಾಡಾಕತ್ತಾರ. ನನ್ನ ಮ್ಯಾಲೂ ಒಂದು ಚುಟುಕ್ ಬರೆದ್ರೆ ಮತ್ತೆ ಅಲ್ಲೇ ಕುತ್ಕೊಂಡನ ಆಶು ಕವಿ. ಹಾ, ಮತ್ತು ನಮ್ಮ ಶ್ರೀರಂಜಿನಿ ಮ್ಯಾಲನು ಎಷ್ಟು ಚಂದ ಚುಟುಕು ಬರೆದ್ರು ಅವರು. ನಿಜಕ್ಕೂ ನಿಮಗೂ ಕೂಡ ಧನ್ಯವಾದಗಳು ಸರ್. ಇಲ್ಲಿ ಮಂದಿ ಮಕ್ಕಳೊಳಗೆ ಚಂದಾಗಿ ಇರಬೇಕ ಅಂತ ಅನ್ನುವಂಥ ನಮ್ಮ ಇಂಚಲ್ ಸರ್ ಕೂಡ ಇಲ್ಲಿದಾರ. ಅವ್ರ ಹಿರಿಯರು ಬಂದಿದಾರ. ನನಗಂತೂ ಭಾಳ ಖುಷಿ ಆಗೈತಿ. ಆಮೇಲೆ ಇಲ್ಲಿ ಸುರೇಶ್ ಅಂಜಿ ಸರ್ ಅವರು, ನಮ್ಮ ವಿಜಯ್ ಬಡಿಗೇರ್ ಸರ್, ಇವರೆಲ್ಲ ಯಾವತ್ತೂ ನಮಗ ಪ್ರೇರಣೆ ಕೊಡ್ತಿರ್ತಾರ. ಅವರು ಬಂದಿದಾರ. ಮಠಪತಿ ಸರ್ ಇದ್ದಾರೆ ಇಲ್ಲಿ, ಇಟ್ಗಿ ಸರ್ ಇದ್ದಾರೆ, ಅಲಾಸೆ ಸರ್ ಇದ್ದಾರೆ. ಆಮೇಲೆ ಸುನಂದ, ವಾಸಂತಿ ಅಕ್ಕ, ಸುಧಾ, ಜ್ಯೋತಿ, ಇಂದಿರಾ, ಭುವನೇಶ್ವರಿ, ಶೋಭಾ, ಗಿರಿಜಾ, ಶಾರದಾ, ಸುಮಂಗ್ಲಾ, ರಾಜಶ್ರೀ, ವರ್ಷಿಣಿ, ಶೈಲಾ, ದಾನಮ್ಮ, ಪ್ರೇಮ, ಮಡಿವಾಳಯ್ಯ, ಸಂಜಯ್, ಮತ್ತು ಒಂದು ಮೂರ್ನಾಲ್ಕು ಮಂದಿ ಹೆಸರು ನನಗೆ ಗೊತ್ತಾವಲ್ತ. ಅಲ್ಲೊಬ್ರು ವೈನಿ ಅದಾರ, ಶೈಲಾನ್ ಜೊತೆ ಒಬ್ರು ಬಂದಾರ, ನಮ್ಮ ಪ್ರೇಮಕ್ಕನ ಜೊತೆ ಒಬ್ರು ಬಂದಾರ, ಮತ್ತು ಅಲ್ಲಿ ಹಿಂದೆ ಇಟ್ಗಿ ಸರ್ ಬಾಜುಕೊಬ್ರು ಅಣ್ಣಾರು ಕುಂತಾರ, ನಮ್ಮ ಅಲ್ಲೇ ಒಬ್ರು ಅಣ್ಣಾರು ಇದ್ದಾರ.
ಇವರು ನಮ್ಮ ನೆಗೆಂಡಿ, ಇವರು ಯಾಳಗಿ ನೆಗೆಂಡಿ ಇವರು ನಮ್ಮ ಅಕ್ಕಮ್ಮ ಅಕ್ಕಮ್ಮ ಅವರು ಅನ್ನಪೂರ್ಣ ಗೋಣಿ ಅಂತ ಡಾಕ್ಟರ್ ಮಿಸ್ ನಮ್ಮ ನಾದ್ನಿಕಿ, ಈಕಿ ನಮ್ಮ ತಂಗಿ.
ಹೌದೇನ್ರಿ? ಹಾಂ, ಅಕ್ಕಮ್ಮ. ಹಾಂ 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 ಅಲ್ಲಿ ಅಣ್ಣಾರೊಬ್ರು ನಿಂತಾರ. ಆಮೇಲೆ ಇಲ್ಲಿ ಶಿವ ಸರ್ ಅವ್ರ ಫೋಟೋ ತೆಗೆದು ಸುದ್ದಿ ಕೊಟ್ರೆ ನಮ್ಮ ಸುದ್ದಿಗೆ ನಿದ್ದೆ ಬರಲ್ಲ. ನೀವೆಲ್ಲರೂ ಇದ್ದೀರಿ ಇಲ್ಲೆಲ್ಲ, ಅತ್ತಂಗ್ಯಾರು ಇದ್ದೀರಿ, ಅಂತಂಬ್ರು ಇದ್ದೀರಿ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ. ಬೆಣ್ಣ ಕಟ್ಟುವರು ಸಭೆಯೊಳಗ, ಬೆಣ್ಣ ಕಟ್ಟುವರು ಸಭೆಯೊಳಗ ಸಾವಿರ, ಹೊಣ್ಣ ಹಾಕುವರು ಉಡಿಯೊಳಗ. ಅಕ್ಕ ತಂಗಿಯರ ನಾವ ಲೆಕ್ಕಕ್ಕ ಬಹಳ ಮಂದಿ, ಸುತ್ತೋನ ಬನ್ನಿ ಸುರಗೀಯ, ಸುತ್ತೋನ ಬನ್ನಿ ಸುರಗೀಯ ಅಣ್ಣ ತಮ್ಮರಿಗೆ ಎತ್ತೋನ ಬನ್ನಿ ಆರತಿಯ. ಅಲಾಸೆ ಸರ್ ಕೂಡ ಕನ್ನಡದ ಮೇಲೆ ಅಭಿಮಾನ ಇಟ್ಟು ಎಷ್ಟು ಚಂದ ಮಾತಾಡಿದ್ರು. ಕನ್ನಡದ ಡ್ರೆಸ್ ಹಾಕೊಂಡ್ ಬರ್ತಾರ ಅವ್ರ. ಹಿಂದೆ ಯಾಕೋ ನಾವು ನೋಡ್ಲಿಲ್ಲ ಅವ್ರ ಡ್ರೆಸ್ಸು, ಇಲ್ದಿದ್ರೆ ಭಾಳ ಚಂದ ಹಾಕೊಂಡ್ ಬರ್ತಾರ. ನೀವೆಲ್ಲಾರು ಬಂದ್ರಿ, ಶರಣರ ಬರವಮೆಗೆ ಪ್ರಾಣ ಜೀವಾಳವಯ್ಯ ಅನ್ನೋ ಹಾಗೆ ನೀವೆಲ್ಲರೂ ಬಂದು ನಮ್ಮ ಶ್ರೀರಂಜನಿ ಅಕ್ಕ ಭಾಳ ಅಂದ್ರೆ ಭಾಳ ಚಂದ ಮಾತಾಡಿದ್ರು.
ಅವರು ಭಾಳ ಚಂದ ಮಾತಾಡಿದ್ರು. ಅದ್ರ ಬಗ್ಗೆ ಹೇಳಾಕಂತೂ ಎರಡು ಮಾತೇ ಇಲ್ಲ ನನಗೆ. ಮತ್ತು ನಿಮಗೆಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.